ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಮ್ನೇಲ್ ನೋಡಿ ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ನನಗೂ ಇವತ್ತು ಗೂಗಲ್ adsence ಕಡೆಯಿಂದ ಪಿನ್ ಬಂತು. ಇದಕ್ಕೆಲ್ಲ ಕಾರಣ ನೀವು, ನಿಮ್ಮ ಪ್ರೋತ್ಸಾಹ ಹಾಗೂ ನಿಮ್ಮ ಆಶೀರ್ವಾದ. ನಾವು ಎಲ್ಲರನ್ನೂ ನೋಡಿ ಖುಷಿ ಪಡ್ತಾ ಇದ್ದೋ, ನಾವು ಯಾವಾಗ ಈ ಥರ ಒಂದು ಯೂಟ್ಯೂಬಿಂದ ದುಡ್ಡನ್ನ ಮಾಡೋದು ಅಥವಾ ಈ ಪಿನ್ನು ನಮಗೆ ಯಾವಾಗ ಬರುತ್ತೆ ಅನ್ನೋದು ಒಂದು ಕುತೂಹಲಕಾರಿ ಆಸೆಗಳು, ಕನಸು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಂದು ಯೂಟ್ಯೂಬ್ನ ಮಾಡಿ ಅಷ್ಟು ಸುಲಭವಾದ ಮಾತಲ್ಲ. ಒಂದು ಚಾನಲ್ ಓಪನ್ ಮಾಡಿ, ಆ ಚಾನಲ್ನ ಗ್ರೋ ಮಾಡಿ, ಆ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಂಡು ಆ ಪಿನ್ನು ನಮ್ಮ ಕೈಗೆ ಸಿಕ್ಕಾಗ ದುಡ್ಡು ಬಂದಷ್ಟೇ ಖುಷಿಯಾಗುತ್ತೆ. ದುಡ್ಡು ಬರೋದು ಬಿಡೋದು ನೆಕ್ಸ್ಟ್ ಸೆಕೆಂಡ್ರಿ ಸ್ನೇಹಿತರೆ. ಆ ಪಿನ್ ಬರುತ್ತಲ್ಲ, ಆಗ ಆಗೋ ಸಂತೋಷನೇ ಬೇರೆ. ಅದೇ ರೀತಿ ನನಗೂ ಕೂಡ ಇವತ್ತು ಪಿನ್ ಬಂತು. ಅದಕ್ಕೆಲ್ಲ ಕಾರಣ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ. ಸ್ನೇಹಿತರೆ, ಎಷ್ಟೋ ಜನ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಕಷ್ಟಪಟ್ಟು ಮಾನಿಟೈಸೇಷನ್ನ ಆನ್ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವ್ರಿಗೆ 5 ವರ್ಷ ಆದರೂ 2 ವರ್ಷ ಆದರೂ ಮಾನಿಟೈಸೇಷನ್ ಆನ್ ಆಗೋದೇ ಇಲ್ಲ. ಅದು ನಮ್ಮ ಕಡೆಯಿಂದ ಕೆಲವು ಸಣ್ಣ ಪುಟ್ಟ ತಪ್ಪುಗಳಾಗಿರುತ್ತವೆ ಅಥವಾ ವ್ಯೂಸ್ಗಳು ಬರ್ತಾ ಇರಲ್ಲ. ನಾವು ಕಷ್ಟಪಟ್ಟು ಮಾಡ್ತಾಯಿದ್ರೂ ನಮ್ಮ ಚಾನಲ್ಲು ಗ್ರೋ ಆಗ್ತಾ ಇರಲ್ಲ. ಅದು ಎಲ್ಲರಿಗೂ ಬೇಸರ ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ನಮಗೆ ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಹಾಗೂ ನಮ್ಮ ಅದೃಷ್ಟ ಅದು ಹಾಗೂ ನನ್ನ ದೇವರ ಆಶೀರ್ವಾದ ಅಂತಲೇ ಹೇಳ್ಬೋದು. ನಾನು ಜನವರಿ 3ನೇ ತಾರೀಕಿಂದ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಅಂದರೆ ಮುಂಚೆ ಇತ್ತು ನಂದು ಯೂಟ್ಯೂಬ್ ಚಾನಲ್ಲು, ಬರೀ ಶಾರ್ಟ್ಸ್ ಹಾಕ್ತಿದ್ದೆ. ಶಾರ್ಟ್ಸ್ ಯಾವ್ದು ಬೇಕಾವುದು ಹಾಕೋ ಬರ್ತಿದ್ದೆ, ಮತ್ತು ನಿಲ್ಲಿಸಿದ್ದೆ. ಸ್ವಲ್ಪ ದಿವಸ ಬೇಜಾರಾಯಿತು, ಚಾನಲ್ ಗ್ರೋ ಆಗ್ತಾಯಿಲ್ವಲ್ಲ, ಇದು ಮಾಡೋದ್ರಿಂದ ಇದರಿಂದ ಏನು ಉಪಯೋಗ ಇಲ್ವಲ್ಲ ಅನ್ನೋದ್ರಿಂದ ಚಾನಲ್ನ ನಿಲ್ಲಿಸ್ಬಿಟ್ಟಿದ್ದೆ. ಬರೀ ಶಾರ್ಟ್ಸ್ ಆಗ ಈಗ ಹಾಕ್ಕೊಂಡು 3 ದಿವಸಕ್ಕೆ, 4 ದಿವಸಕ್ಕೆ, ಒಂದು ವಾರಕ್ಕೆ ಒಂದೊಂದು ಶಾರ್ಟ್ಸ್ ಹಾಕ್ತಾಯಿದ್ದೆ. ಅದಕ್ಕೇನಂತ ವ್ಯೂಸ್ ಬರ್ತಿರ್ಲಿಲ್ಲ ಸ್ನೇಹಿತರೆ. ಹೀಗೆ ಜನವರಿ 3ನೇ ತಾರೀಕು ಕುತ್ಕೊಂಡು ಯೋಚನೆ ಮಾಡಿದೆ, ನಾವು ಎಲ್ಲರ ಥರ ಬೆಳಿಬೇಕು, ನಾವು ಎಲ್ಲರ ಥರ ಇರಬೇಕು, ಏನು ಮಾಡಬೇಕು, ಕೆಲಸ ಇಲ್ಲ, ಮನೇಲಿ ದನ ಕರಗಳನ್ನ ನೆಚ್ಕೊಂಡು ಜೀವನ ಮಾಡೋದು ಕಷ್ಟ. ಆಗ ಬಂದಿದ್ದೆ ಯೂಟ್ಯೂಬ್ ಚಾನಲ್. ಆ 3ನೇ ತಾರೀಕಿಂದ ವೀಡಿಯೋಗಳನ್ನ ಹಾಕೋಕ್ಕೆ ಶುರು ಮಾಡಿದೆ ಸ್ನೇಹಿತರೆ. 3ನೇ ತಾರೀಕಿಂದ ವೀಡಿಯೋ ಹಾಕೋಕ್ಕೆ ಶುರು ಮಾಡಿದ್ದು ಫೆಬ್ರವರಿ 15ಕ್ಕೆ ಮಾನಿಟೈಸೇಷನ್ ಆನ್ ಆಯಿತು. ಅದು ಎಲ್ಲ ನಿಮ್ಮ ಆಶೀರ್ವಾದ ಹಾಗೂ ನಿಮ್ಮ ಬೆಂಬಲನೇ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾಕೆ ಅಂದರೆ ಒಂದೇ ತಿಂಗಳಿಗೆ ಮಾನಿಟೈಸೇಷನ್ ಆನ್ ಆಗಿದ್ದು ನನ್ನ ಅದೃಷ್ಟನೋ ಅಥವಾ ನನ್ನ ದೇವರ ಆಶೀರ್ವಾದನೋ ನನಗೆ ಗೊತ್ತಿಲ್ಲ. ಎಷ್ಟು ಸಂತೋಷ ಆಗ್ತಾಯಿದೆ ಅಂದರೆ ಈ ಪಿನ್ ನೋಡಿದಾಗ, ಈ ಲೆಟ್ರ್ ನೋಡಿದಾಗ, ನಾವು ಎಲ್ಲರೂ ನೋಡ್ತಾ ಇರಬೇಕಾದ್ರೆ ವೀಡಿಯೋದಲ್ಲಿ ನಾವು ಏನು ಮಾಡೋಕ್ಕಾಗಲಿಲ್ವಲ್ಲ ಅನ್ನೋ ಕೊರಗು ನಮ್ಮಲ್ಲಿರುತ್ತೆ.
ಹಾಗೆ ಎಲ್ರಿಗೂ ಸಹ ಒಂದು ಆಸೆ ಇರುತ್ತೆ ಸ್ನೇಹಿತರೆ, ನಾವು ಸ್ವಂತ ದುಡಿಮೆ ಮಾಡಿಕೊಂಡು ಮುಂದೆ ಬರಬೇಕು ಅನ್ನೋದು. ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯೂಟ್ಯೂಬು ನಿಜವಾಗ್ಲೂ ಎಷ್ಟೋ ಜನ ಉದ್ಯೋಗ ಇಲ್ಲದೆ ಇದ್ದವರು ಯೂಟ್ಯೂಬ್ ಚಾನಲಿಂದ ತುಂಬ ಜನ ಜೀವನ ಮಾಡ್ತಾಯಿದ್ದಾರೆ. ತುಂಬ ದೊಡ್ಡ ದೊಡ್ಡ ಸಾಧಕರುಗಳು ಸಹ ಇವತ್ತು ಚಿಕ್ಕ ಪುಟ್ಟ ಹಂತದಿಂದಲೇ ಮೇಲಕ್ಕೆ ಹೋಗಿರೋದು ಸ್ನೇಹಿತರೆ. ಯಾವತ್ತೂ ನಾವು ಧೃತಿಗೆಡಬಾರ್ದು, ಧೈರ್ಯದಿಂದ ಮುನ್ನಡೆದ್ರೆ ಖಂಡಿತ ಎಲ್ಲವೂ ಸಾಧ್ಯವಾಗುತ್ತೆ ಅನ್ನೋದಕ್ಕೆ ನಾನು ಸಹ ಉದಾಹರಣೆ. ಯಾಕೆ ಅಂದರೆ ನಾವು ಎಷ್ಟು ಎಫರ್ಟ್ ಹಾಕ್ತೀವಿ ಅಷ್ಟು ನಮಗೆ ದೇವರು ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ಹಾಗೆ ನೀವು ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕಾದ್ರೆ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ತಾ ಇರ್ತೀರ. ಬೇಗ ಮಾನಿಟೈಸೇಷನ್ ಆಗಬೇಕು ಅಂದರೆ ಹಾಗೂ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗಬೇಕು ಅಂದರೆ ಯಾವತ್ತೂ ಅರ್ಥ ಮಾಡ್ಕೊಳ್ಳಿ, ಮಿನಿಮಮ್ ಅಂದರೂ 7ರಿಂದ 10 ನಿಮಿಷ ವೀಡಿಯೋಗಳಿರಬೇಕು. 5 ನಿಮಿಷ, 3 ನಿಮಿಷ, 2 ನಿಮಿಷ ಈ ಥರ ಹಾಕಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಚಾನಲ್ಲು ಗ್ರೋನೂ ಆಗಲ್ಲ ಮತ್ತು ವಾಚ್ ಅವರು ಕಂಪ್ಲೀಟ್ ಆಗಲ್ಲ ಸ್ನೇಹಿತರೆ. ಇದೊಂದನ್ನು ನೀವು ತಲೆಯಲ್ಲಿಟ್ಕೊಳ್ಳಿ. ಮಿನಿಮಮ್ ಅಂದರೂ 7ರಿಂದ 10 ನಿಮಿಷ ವಿಡಿಯೋ ಇರಬೇಕು. ಹಾಗಿತ್ತು ಅಂದರೆ ಖಂಡಿತವಾಗಿಯೂ ನಿಮ್ಮ ಯೂಟ್ಯೂಬ್ ಚಾನಲ್ ಗ್ರೋ ಆಗುತ್ತೆ ಹಾಗೂ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಈಗ ನನಗೆ ಆದರೂ ಅಷ್ಟೇ, ನಾನು 3ನೇ ತಾರೀಕು ಜನವರಿ 3ರಿಂದ ಫೆಬ್ರವರಿ 15ಕ್ಕೆ ಕರೆಕ್ಟಾಗಿ ನಂದು 4000 ವಾಚ್ ಅವರ್ ಬಂತು. ಅದು ಒಂದೇ ವಿಡಿಯೋದಲ್ಲಿ ನನಗೆ 2500 ಗಂಟೆ ಹಾಗೂ ಇನ್ನೊಂದು ವಿಡಿಯೋದಲ್ಲಿ 1000 ಗಂಟೆ, ಇನ್ನು ಬಾಕಿ ಎಲ್ಲ ವಿಡಿಯೋದಿಂದ 500 ಗಂಟೆ ಬಂತು. ಟೋಟಲ್ 4000 ವಾಚ್ ಅವರ್ ಕಂಪ್ಲೀಟ್ ಆಯಿತು. ಈಗ ನಿಮ್ಮ ಆಶೀರ್ವಾದದಿಂದ ಪಿನ್ನು ಸಹ ಬಂದಿದೆ. ಇವತ್ತು ಜಸ್ಟ್ ಪಿನ್ ಬಂತು, ಅದಕ್ಕೆ ಅದನ್ನು ನಿಮಗೆ ತಿಳಿಸೋಣ, ಈ ಖುಷಿನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ಇನ್ನು ಮುಂದಕ್ಕೂ ನಮ್ಮ ಚಾನಲ್ನ ಇದೇ ಥರ ಬೆಂಬಲಿಸಿ, ಇದೇ ಥರ ಆಶೀರ್ವಾದ ಮಾಡಿ. ಹಾಗೆ ನಾವು ಎಲ್ಲರ ಥರ ಯೂಟ್ಯೂಬ್ನಲ್ಲೇ ದುಡ್ಡು ಮಾಡ್ಬೋದು ಅನ್ನೋ ಖುಷಿ, ಒಂದು ಸಂತೋಷ ಹಾಗೆ ಮನೆ ಮಾಡಿದೆ ಅಂತ ಹೇಳ್ಬೋದು. ಹಾಗೂ ಎಲ್ಲರೂ ಅಷ್ಟೇ, ನೀವು ಪ್ರತಿನಿತ್ಯ ನಿಮಗೆ ದಿವಸಕ್ಕೆ 2 ವೀಡಿಯೋನಾದರೂ ಅಪ್ಲೋಡ್ ಮಾಡಿ ಸ್ನೇಹಿತರೆ. ದಿವಸಕ್ಕೆ 2 ವೀಡಿಯೋ, 2 ವೀಡಿಯೋ 7 ನಿಮಿಷ ಅಂತ ಲೆಕ್ಕ ಹಾಕಿದ್ರೂ 7 ನಿಮಿಷ ವೀಡಿಯೋಗಳಲ್ಲಿ ಮಿನಿಮಮ್ ಅಂದರೂ ಒಂದು ವೀಡಿಯೋಕ್ಕೆ 5ರಿಂದ 10 ಗಂಟೆ ವಾಚ್ ಅವರ್ ಬರುತ್ತೆ ಸ್ನೇಹಿತರೆ. ಮಿನಿಮಮ್ 500 ಜನ ಅಥವಾ ಮಿನಿಮಮ್ 300 ಜನ ನೋಡ್ತು ಅಂದರೂ 10 ಅವರ್ ವಾಚ್ ಅವರ್ ಬರುತ್ತೆ. ಅದೇ ಥರ ಲೆಕ್ಕ ಹಾಕೊಂಡು ಹೋದರೆ ಪ್ರತಿದಿನ 2 ವೀಡಿಯೋ ಅಂದರೂ ತಿಂಗಳಿಗೆ 600 ಗಂಟೆ 300 ಅಥವಾ ಮಿನಿಮಮ್ ಅಂದರೂ 1000 ಗಂಟೆ ವಾಚ್ ಅವರು. ನಮ್ಮ ದೃಷ್ಟಕ್ಕೆ ಯಾವ್ದಾರು ಒಂದು ವೀಡಿಯೋ ಕ್ಲಿಕ್ ಆಯಿತು ಅಂದರೆ ಒಂದೇ ವೀಡಿಯೋದಲ್ಲಿ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಅದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಮೇಯ್ನ್ ಇರೋದೇ ತಮ್ನೈಲ್. ತಮ್ನೈಲ್ನ ಆದಷ್ಟು ಡಿಫ್ರೆಂಟಾಗಿ ಕ್ರಿಯೇಟ್ ಮಾಡಿ ಹಾಗೂ ಯಾರೋ ಹಾಕಿರೋ ಕಂಟೆಂಟ್ಗಳನ್ನ ನೀವು ಕಾಪಿ ಮಾಡಿ ಕಂಟೆಂಟ್ ಹಾಕ್ಬಿಡಿ. ಯಾವುದೇ ಕಾರಣಕ್ಕೂ ನಿಮ್ಮ ಚಾನಲ್ ಗ್ರೋ ಆಗಲ್ಲ ಹಾಗೂ ನಿಮ್ಮ ಚಾನಲ್ ಯಾವುದೇ ಕಾರಣಕ್ಕೂ ಮತ್ತೆ ಮುಂದೆ ಓಡಲ್ಲ. ಏಕೆಂದರೆ ಅದನ್ನು ಕಟ್ ಮಾಡಿ ಬಿಸಾಕ್ಬಿಡ್ತಾರೆ ಯೂಟ್ಯೂಬ್ನವರೇ. ನಿಮ್ಮನ್ನು ಕಾಪಿರೈಟ್ ಸ್ಟ್ರೈಕ್ ಅಂತ ಹೇಳಿ ಹಾಕಿ ನಿಮ್ಮ ಚಾನಲ್ ನಿಂತೋಗ್ಬಿಡುತ್ತೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಸ್ವಂತವಾದಂತಹ ಕಂಟೆಂಟ್ಗಳನ್ನ ಮಾಡಿ. ಯಾವುದಾದ್ರೂ ಸರಿ, ನೀವು ಅಡುಗೆ ಕಂಟೆಂಟ್ ಮಾಡ್ತೀರಾ, ಕಾಮಿಡಿ ಮಾಡ್ತೀರಾ ಅಥವಾ ಇನ್ನೊಂದು ಮಾಡ್ತೀರಾ, ಏನೇ ಮಾಡಿ ಒಟ್ಟು ಒಳ್ಳೆ ರೀತಿ ಮಾಡಿ. ಹಾಗೂ ನಾವೇನಾದರೂ ಮಾಡಬೇಕಾದ್ರೆ ಅಡೆತಡೆಗಳು ಬಂದೇ ಬರುತ್ತೆ. ಹಾಗೆ ನಮ್ಮ ವೀಡಿಯೋಗಳು ಮಾಡಬೇಕಾದ್ರೆ ಕೆಲವರು ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಇನ್ನೊಂದು ಹಾಕ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳದೆ ಧೈರ್ಯವಾಗಿ ಮುನ್ನುಗ್ಗಿದ್ರೆ ಖಂಡಿತವಾಗಿಯೂ ಯೂಟ್ಯೂಬ್ನಿಂದ ನೀವು ಸಹ ದುಡ್ಡು ಮಾಡ್ಬೋದು. ಈಗ ದುಡ್ಡು ಬಂದಿರೋವಷ್ಟೇ ಖುಷಿ ನನಗೆ ಆಗ್ತಾಯಿದೆ ಪಿನ್ ಬಂದಿರೋದಕ್ಕೆ. ಇನ್ನು ದುಡ್ಡು ಬಂದರೆ ಇನ್ನೆಷ್ಟು ಸಂತೋಷ ಆಗ್ಬೋದು ಅಲ್ವಾ ಸ್ನೇಹಿತರೆ? ಒಂದು ಕಷ್ಟಪಟ್ಟು ಕೆಲಸ ಮಾಡಿದಾಗ ಸಿಗೋವಂಥ ತೃಪ್ತಿ ಸುಮ್ಮನೆ ಕೂತಿದ್ದಾಗ ಬಂದಂಥ ದುಡ್ಡಿಂದ ನಮಗೆ ಸಿಗಲ್ಲ. ಹಾಗಾಗಿ ನೀವು ಅಷ್ಟೇ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗಿ ಯಶಸ್ಸು ಸಿಕ್ಕೇ ಸಿಗುತ್ತೆ. ಯಾರು ಏನು ಹೇಳ್ತಾರೆ ತಲೆ ಕೆಡಿಸ್ಕೊಬೇಡಿ. ಒಳ್ಳೆಯದನ್ನು ಹೇಳಿದ್ರೆ ಮಾತ್ರ ತಗೊಳ್ಳಿ, ಕೆಟ್ಟದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಇವನು ಮಾಡ್ತಾನ, ನಿಮ್ಮ ಕೈಲಿ ಆಗುತ್ತಾ, ಅದರಿಂದ ಏನು ಬರುತ್ತೆ, ಸಾವಿರ ಜನ ಹೇಳ್ತಾರೆ ಸ್ನೇಹಿತರೆ. ಮಾಡುವ ನಂಬಿಕೆ, ಧೈರ್ಯ ಹಾಗೂ ಶ್ರದ್ಧೆ ನಿಮ್ಮಲ್ಲಿದ್ದರೆ ಖಂಡಿತ ದೇವರು ಒಳ್ಳೇದು ಮಾಡ್ತಾನೆ. ಅದಕ್ಕೆ ನಾನು ಸಹ ಉದಾಹರಣೆ. ಈ ಪಿನ್ನು ದೇವರಣೆ ಬರುತ್ತೆ ಅನ್ನೋದೇ ಇರಲಿಲ್ಲ ನನಗೆ. ಮತ್ತು ಇನ್ನೊಂದು, ನೀವು ಇದನ್ನೆಲ್ಲ ಫಿಲ್ ಮಾಡಬೇಕಾದ್ರೆ ಮಾನಿಟೈಸೇಷನ್ ಆದಮೇಲೆ ನೀಟಾಗಿ ಫಿಲ್ ಮಾಡಬೇಕು. ಅಕಸ್ಮಾತ್ ಗೊತ್ತಾಗದೆ ಹೋದರೆ ಯಾರಿಗಾದ್ರೂ ಗೊತ್ತಿರೋರ ಹತ್ರ ಫಿಲ್ ಮಾಡಿಸಿ. ಏಕೆ ಅಂದರೆ ಒಂದೇ ಒಂದು ಚೂರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಖಂಡಿತವಾಗಿ ಮಾನಿಟೈಸೇಷನ್ ಆಗಲ್ಲ ನಿಮ್ಮದು. ಹಾಗೆ ಪಿನ್ನು ಸಹ ಮನೆಗೆ ಬರಲ್ಲ ಸ್ನೇಹಿತರೆ. ಇದಂತೂ ನಿಜ, ಬರೆದಿಟ್ಕೊಬಿಡಿ. ಮಾನಿಟೈಸೇಷನ್ ಅಪ್ಲೈ ಮಾಡಬೇಕಾದ್ರೆ ಯಾವುದೇ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳಾದರೂ ಸಹ ಆ ಚಾನಲ್ ನಿಮ್ದು ಎಷ್ಟೇ ಸಬ್ಸ್ಕ್ರೈಬ್ ಇರಲಿ, ವಾಚ್ ಅವರ್ ಇರಲಿ, ಖಂಡಿತ ಮಾನಿಟೈಸೇಷನ್ ಆಗಲ್ಲ. ಮಿಸ್ಟೇಕ್ಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ಗೊತ್ತಾಗದೆ ಹೋದರೆ ಗೊತ್ತಿರೋರ ಹತ್ರ ಕೇಳಿ ಮಾಡಿಸ್ಕೊಂಡು ಅಪ್ಲೈ ಮಾಡಿ. ಸ್ನೇಹಿತರೆ, ಇನ್ಕಮ್ ಟ್ಯಾಕ್ಸ್ ಫಿಲ್ ಮಾಡಿ ಆದಮೇಲೆ ನಿಮಗೆ ಅಡ್ರೆಸ್ ವೆರಿಫಿಕೇಷನ್ಗೆ ಅಂತ ಹೇಳಿ ಆಪ್ಷನ್ ಬರುತ್ತೆ. ಅಡ್ರೆಸ್ ವೆರಿಫಿಕೇಷನ್ ಮಾಡಬೇಕಾದ್ರೆ ತುಂಬ ಹುಷಾರಿಂದ, ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ. ಏಕೆ ಅಂದರೆ ಪಾನ್ ಕಾರ್ಡ್ ಮಾತ್ರ ಅವೈಲಬಲ್ ಇದೆ. ಆದರೆ ನೀವು DL ಸಹ ಕೊಡ್ಬೋದು. ಪಾನ್ ಕಾರ್ಡ್ ಕೊಟ್ಟರೆ ಉತ್ತಮ ಅಂತ ನನ್ನ ಸಜೆಷನ್ನು. ಪಾನ್ ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ಹೆಸರಿದೆ ಹಾಗೂ ಪಾನ್ ಕಾರ್ಡ್ ನಂಬರ್ನ ಕರೆಕ್ಟಾಗಿ ಹಾಕಿದ್ರೆ ಮಾತ್ರ ವೆರಿಫಿಕೇಷನ್ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಅದರಲ್ಲಿ ಒಂದೇ ಒಂದು ಚೂರು ವ್ಯತ್ಯಾಸ ಆದರೂ ಕೂಡ ವೆರಿಫಿಕೇಷನ್ ಫೇಲ್ ಆಗುತ್ತೆ ಹಾಗೂ ಮಾನಿಟೈಸೇಷನ್ ಆಗಿರೋದು ಕ್ಯಾನ್ಸಲ್ ಆಗುತ್ತೆ. ಕೊಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಕೊಡಿ. ಅಡ್ರೆಸ್ ವೆರಿಫಿಕೇಷನ್ ಆಗಿ 2-3 ದಿನಕ್ಕೆ ನಿಮಗೆ ಪಿನ್ನ ಸೆಂಡ್ ಮಾಡ್ತಾರೆ. ಅಂದರೆ ಗೂಗಲ್ ಆ್ಯಡ್ಸ್ ಕಡೆಯಿಂದ ಲೆಟ್ರನ್ನ ಸೆಂಡ್ ಮಾಡ್ತಾರೆ. ಸೆಂಡ್ ಮಾಡಿ 7 ಡೇಸ್ ವರ್ಕಿಂಗ್ ಡೇಸಲ್ಲಿ 7 ಡೇಸಲ್ಲಿ ಆ ಲೆಟ್ರ್ ನಿಮ್ಮ ಕೈ ಸೇರುತ್ತೆ ಸ್ನೇಹಿತರೆ. ಅಡ್ರೆಸ್ ಎಲ್ಲ ಪಕ್ಕ ಇದ್ದರೆ ಮಾತ್ರ. ಅಡ್ರೆಸ್ ತಪ್ಪಾಗಿದ್ದರೆ ಅಥವಾ ನಿಮ್ಮ ಪೋಸ್ಟ್ ಮ್ಯಾನ್ ಮೇಲೆ ಡಿಪೆಂಡ್ ಆಗಿರುತ್ತದು. ದಯವಿಟ್ಟು ಏನೇ ಮಾಡಬೇಕಾದ್ರೂ ತುಂಬ ಗಮನವಿಟ್ಟು ಎಚ್ಚರಿಕೆಯಿಂದ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾದ್ರೆ ಖುಷೀಲಿ ಯಾವುದೇ ರೀತಿ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಗಮನ ಇಟ್ಟು ನೋಡಿ, ಅದರಲ್ಲಿ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಅಪ್ಲೈ ಮಾಡಿ. ಮತ್ತು ಟ್ಯಾಕ್ಸ್ನ ಫಿಲ್ ಮಾಡಬೇಕಾದ್ರೂ ಅಷ್ಟೇ, ಒಂದೇ ಸಣ್ಣ ಪುಟ್ಟ ಚಿಕ್ಕ ಮಿಸ್ಟೇಕ್ಗಳಾದರೂ ಯಾವುದೇ ಕಾರಣಕ್ಕೂ ನಿಮ್ಮ ಚಾನಲ್ಲು ಮಾನಿಟೈಸೇಷನ್ ಅಪ್ಲೈ ಆಗಲ್ಲ, ರಿಜೆಕ್ಟ್ ಆಗುತ್ತೆ. ಡಾಕ್ಯುಮೆಂಟ್ಗಳು ಅಷ್ಟೇ, ನಿಮ್ಮ ಪಾನ್ ಕಾರ್ಡಲ್ಲಿ ಯಾವುದೇ ರೀತಿ ಹೆಸರಿರುತ್ತೆ ಅದೇ ರೀತಿ ಹೆಸರು ಕೊಡಬೇಕಾಗುತ್ತೆ. ಮತ್ತು ಪೋಸ್ಟಿಗೂ ಅಷ್ಟೇ ಸ್ನೇಹಿತರೆ, ನಿಮ್ಮ ಪೋಸ್ಟ್ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಏನಿರುತ್ತೆ ಅದೇ ಅಡ್ರೆಸ್ಸಿಗೆ ಕೊಟ್ಕೊಳ್ಳಿ. ಅಕಸ್ಮಾತ್ ಒಂದೇ ಚೂರು ತಪ್ಪಾದ್ರೂ ಪೋಸ್ಟ್ ಬರಲ್ಲ, ಪಿನ್ ಬರಲ್ಲ.
ಕೆಲವ್ರಿಗೆ 3 ದಿವಸ 3-4 ಸತಿ ಆದ್ರೂ ಪಿನ್ ಬರಲ್ಲ, ಕೆಲವ್ರಿಗೆ 4 ಅಟೆಂಪ್ಟ್ ಆದರೂ ಪಿನ್ ಬರಲ್ಲ. 3 ಅಟೆಂಪ್ಟ್ ಇರೋದು ಸ್ನೇಹಿತರೆ. 3 ಅಟೆಂಪ್ಟ್ ಆದಮೇಲೆ ಯಾವುದೇ ಕಾರಣಕ್ಕೂ ಪಿನ್ ಬರೋದೇ ಇಲ್ಲ, ಅದು ನಿಮ್ಮದು ಚಾನಲ್ಲೇ ವೇಸ್ಟ್ ಆಗಿಬಿಡುತ್ತೆ. ದಯವಿಟ್ಟು ಚಾನಲ್ನ ಗ್ರೋ ಮಾಡ್ಕೊಂಡಿರೋರು ಅಪ್ಲೈ ಮಾಡಬೇಕಾದ್ರೆ ನೋಡಿ ಗಮನ ಕೊಟ್ಟು ಅಪ್ಲೈ ಮಾಡಿ. ಈ ಪಿನ್ನ ಫಿಲ್ ಮಾಡಬೇಕಾದ್ರೆ ನೀವು ಅಡ್ರೆಸ್ನ ಸರಿಯಾಗಿ ಫಿಲ್ ಮಾಡಬೇಕು. ಪಿನ್ ಕೋಡ್ನೂ ಅಷ್ಟೇ ಸರಿಯಾದ ಪಿನ್ ಕೋಡ್ ಕೊಡಿ. ಹಾಗೆ ಕೆಲವರು ಫೋನ್ ನಂಬರ್ ಹಾಕಿದ್ರೆ ನಮ್ಮದು ನಮ್ಮ ಜಾಗಕ್ಕೆ ಇದು ಬರಲ್ಲ ಲೆಟ್ರು ಅಂತಾರೆ. ಕೆಲವರು ನಾನು ಫೋನ್ ನಂಬರ್ನು ಸೇರಿಸಿ ಅಪ್ಲೈ ಮಾಡಿದ್ದೆ ಟ್ಯಾಕ್ಸ್ ಫಿಲ್ ಮಾಡಬೇಕಾದ್ರೆ ನಾನು ಬಂತು ಅಂತ ಅಂತಾರೆ ಪೋಸ್ಟ್ ಮುಖಾಂತರ. ಆದರೆ ನೋಡಿಕೊಂಡು ನಿಮಗೆ ಯಾವ ಥರ ಅನಿಸುತ್ತೆ ಆದರೂ ನಿಮ್ಮ ಒಬ್ಬರು ಏನಿರ್ತಾರೆ ಏರಿಯಾ ಇವರು ಪೋಸ್ಟ್ ಮ್ಯಾನು, ಅವ್ರ ಮೇಲೆ ಡಿಪೆಂಡ್ ಆಗುತ್ತಿದ್ದು ಲೆಟ್ರು. ಏಕೆಂದರೆ ಈಗ ನಿಮ್ಮ ಹೆಸರು ಏನಾದರೂ ಒಂದು ಹೆಸರಿತ್ತು ಅಂದರೆ ಅದೇ ಹೆಸರವರು ಬೇರೆ ತುಂಬ ಜನ ಇರ್ತಾರೆ, ನೀವೇ ಅವರು ಅಂತ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ದಯವಿಟ್ಟು ನೋಡ್ಕೊಂಡು ಅಡ್ರೆಸ್ ಫಿಲ್ ಮಾಡಿ. ಈ ಪಿನ್ ಒಂದು ಕೈಗೆ ಸೇರ್ತು ಅಂದರೆ 100% ನಮಗೆ ದುಡ್ಡು ಬಂದ ಹಾಗೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ದುಡ್ಡು ನಾವು ಎಷ್ಟೇ ಕಷ್ಟಪಟ್ಟು ಲಕ್ಷ ದುಡಿದ್ರೂ ಸಹ ಈ ಪಿನ್ ಬರದೆ ಹೋದರೆ ವೇಸ್ಟು ಸ್ನೇಹಿತರೆ ಚಾನಲ್ಲು. ಹಾಗೆ ನಿಮ್ಮ ಎಲ್ಲ ಪ್ರೀತಿ ಪ್ರೋತ್ಸಾಹ ಇನ್ನು ಮುಂದಕ್ಕೂ ನನ್ನ ಮೇಲೆ ಹೀಗೆ ಇರಲಿ, ನಮ್ಮ ಚಾನಲ್ನ ಹರಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಹೀಗೆ ನನ್ನ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಚಾನಲ್ನ ಬೆಂಬಲಿಸಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ಗೆ ಇಷ್ಟು ದಿವಸ ಯಾರೆಲ್ಲ ಪ್ರೋತ್ಸಾಹ ಮಾಡಿದ್ದೀರ ಅವರಿಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ನಮ್ಮ ಚಾನಲ್ನ ಇನ್ನೂ ಬೆಳೆಸ್ತಾ ಹೋಗಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಫಸ್ಟ್ ಪೇಮೆಂಟ್ ಬಂದಮೇಲೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಧನ್ಯವಾದಗಳು.